ಗತ್ತಿನ ಕುಮಾರಣ್ಣ ನೋಡೋ ಅಭ್ಯಾಸ ಹೊರತು ಇದು ರೀತಿ ಕೊರಗಂತ ಅವಶ್ಯಕತೆ ಇಲ್ಲ ಕುಮಾರಣ್ಣ. ಪ್ರಜ್ವಲ್ ವಿಚಾರದಲ್ಲಿ ನೀವು ತುಂಬಾ ಟೆನ್ಷನ್ ತಗೊಂಡಿದ್ದೀರಾ. ಹುಲಿ ತರನೇ ಇದ್ದವರು ನೀವು ಹುಲಿಯಾಗೇ ಇರ್ಬೇಕು. ನಾನು ಪರ್ಸನಲ್ ಆಗಿ ಯಾರನ್ನೂ ದ್ವೇಷ ಮಾಡಕ್ ಹೋಗಲ್ಲ. ಕಾರಣ ಯಾಕೆ ಅಂತಂದ್ರೆ, ಈ ಪ್ರಪಂಚದಲ್ಲಿ, ಈ ಸಮಾಜದಲ್ಲಿ ಯಾವುದೂ ಶಾಶ್ವತ ಅಲ್ಲ. ಒನ್ಸ್ ಅಪಾನ್ ಅ ಟೈಮ್ ನಾನು ಕುಮಾರಣ್ಣನ ಒಂದು ಬಿಗ್ ಫ್ಯಾನ್. ಕಾರಣಾಂತರಗಳಿಂದ ನಾನು ಒಂದಷ್ಟು ವಿಚಾರಗಳನ್ನ ಒಪ್ಪೋದಿಲ್ಲ. ಬಟ್ my dear ಕುಮಾರಣ್ಣ, ನಿಮ್ಮ ಆರೋಗ್ಯ ತುಂಬಾ ಇಂಪಾರ್ಟೆಂಟು. ಸಣ್ಣ ಪುಟ್ಟ ವಿಚಾರ, ಆಚಾರ ವಿಚಾರಗಳಲ್ಲಿ ಅಥವಾ ವಿಚಾರಗಳಲ್ಲಿ ನೀವು ತುಂಬಾ ದೊಡ್ಡವರು. ನಿಮ್ಗೆ ಅಡ್ವೈಸ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ಅಂತಲ್ಲ. ನನಗೆ ಗೊತ್ತಿದೆ, ಪ್ರಜ್ವಲ್ ವಿಚಾರದಲ್ಲಿ ನೀವು ತುಂಬಾ ಟೆನ್ಷನ್ ತಗೊಂಡಿದ್ದೀರಾ. ಮೂರು ಜನ, ಮೂರು ಟೈಮು ನಿಮ್ಮ ಮಗ ನಿಂತು ಸೋತರು, ಅದನ್ನ ಟೆನ್ಷನ್ ತಗೊಂಡಿದ್ದೀರಾ. ರಾಜಕೀಯದಲ್ಲಿ DK Shivakumar ನಿಮ್ಗೆ ಸಾಕಷ್ಟು ತೊಂದರೆಗಳನ್ನ ಕೊಟ್ಟರು, ಅದಕ್ಕೆ ಟೆನ್ಷನ್ ತಗೊಂಡಿದ್ದೀರಾ. ನಮ್ಮ ಪ್ರಶ್ನೆ ಮಾಡಿ ನಾವು ನಮ್ಮ ಒಂದೇ ಒಂದು ನಿಮ್ಮ ಮನೇಲಿ ಒಂದು ದೊಡ್ಡ ಉದಾಹರಣೆ ಇದೆ, ದೊಡ್ಡ ಗೌಡ್ರು. ದೊಡ್ಡ ಗೌಡ್ರು ಇರ್ಲಿ, ಸಣ್ಣ ಈ ಮನುಷ್ಯ ಯಾರು ಪರ್ಫೆಕ್ಟ್ ಇಲ್ಲ. ಅವ್ರ ಬಗ್ಗೆ ಒಂದಷ್ಟು ದೊಡ್ಡ ಒಂದು ಮಾತಾಡ್ಬೋದು ಅಥವಾ ಬೇರೆ ತರ ಮಾತಾಡ್ಬೋದು. ನಮ್ಮ ದೊಡ್ಡ ಗೌಡ್ರು ಎಷ್ಟು ಆರೋಗ್ಯವಾಗಿದ್ದಾರೆ ಈ ಸಮಯದಲ್ಲಿ, ಕೀಪಿಂಗ್ ನಮ್ಮ ಪೊಲಿಟಿಕಲ್ ಐಡಿಯಾಲಜಿನ ದೂರ ಇಟ್ಟು ನಾನು ಮಾತಾಡ್ತಾ ಇರೋದು. ಹಾಗಾಗಿ ಕುಮಾರಣ್ಣವರೇ, ಇನ್ನ ನೀವು 100 ವರ್ಷ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು. ಮೋಸ್ಟ್ ಇಂಪಾರ್ಟೆಂಟ್, ನೀವು ಬದುಕಿ ಅಂತಂದ್ರೆ ಇವತ್ತು ನೋಡಿ ದೊಡ್ಡ ಗೌಡ್ರು ನಡ್ಕೊಂಡು ಓಡಾಡ್ತಾರೆ. ನಮ್ಗೆ ಅವ್ರು ನೋಡೋದು ಖುಷಿ ಆಗ್ತದೆ. ಇರ್ಬೋದು ಸಣ್ಣ ಅವ್ರಿಗೆ ಎಲ್ಲಾ ವಿಚಾರ ನಾವು ದೊಡ್ಡ ಗೌಡ್ರದ್ದು ಒಪ್ದಿರೇ ಇರ್ಬೋದು ಅಥವಾ ನಿಮ್ ಕುಮಾರಣ್ಣ ಒಪ್ದಿರ್ಬೋದು. But when it come to ಹೊಡ್ಕೊಲ್ಲ ನಿಮ್ಮ ಆರೋಗ್ಯದ ವಿಚಾರವಾಗಿ we are big fans. ನಾವು ನಮ್ಮ ಗತ್ತಿನ ಕುಮಾರಣ್ಣ ನೋಡೋ ಅಭ್ಯಾಸ ಹೊರತು ಈ ರೀತಿ ಕೊರಗಂತ ಅವಶ್ಯಕತೆ ಇಲ್ಲ ಕುಮಾರಣ್ಣ. ಏನೇ ಏನೇ ತಪ್ಪಿರ್ಬೋದು, ಈ ಕರ್ನಾಟಕದಲ್ಲಿ it's only one man who became a prime minister, that HD ದೇವೇಗೌಡರು. ಸಾವಿರ ತಪ್ಪುಗಳು ಹೇಳಿ, ಅದು ಬೇರೆ ವಿಚಾರ. ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಪ್ರೈಮ್ ಮಿನಿಸ್ಟರ್ ಆಗೋದಿದೆಯಲ್ಲ, it's not a easy job. So ಹಂಗಾಗಿ ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ನಿಮ್ಮ ಆರೋಗ್ಯ ಜೊತೆ ಪರ್ಸನಲ್ ಆಗಿ we are all with you and we want, ನಾವು ನಮ್ಗೆ ಕುಮಾರಣ್ಣ ಆರೋಗ್ಯವಾಗಿರ್ಬೇಕು, ಅದೇ ಗತ್ತಿ ಇರಬೇಕು. ಗತ್ತಿ ಯಾವುದೇ ಕಾರಣಕ್ಕೂ ಕಮ್ಮಿ ಆಗ್ಬಾರ್ದು, ಏನ್ ಬೇಕಾದ್ರೆ ಆಗ್ಲಿ. ಸೊ ನಮ್ಗೆ we don't want ಆ ಗತ್ತನ್ನ ನೀವು ಕಡಿಮೆ ಆಗೋದು ಯಾವುದೇ ಕಾರಣಕ್ಕೂ ನಮ್ಗೆ ಇಷ್ಟ ಆಗೋದಿಲ್ಲ. ನಮ್ ಕುಮಾರಣ್ಣ ಹುಲಿ ತರನೇ ಇರಬೇಕು. ಹುಲಿ ತರನೇ ಇದ್ದವರು ನೀವು ಹುಲಿಯಾಗೇ ಇರಬೇಕು. ಯಾವುದೇ ಕಾರಣಕ್ಕೂ ಹುಲಿ ಕಮ್ಮಿ ಆಗಬಾರ್ದು. We pray for you ಕುಮಾರಣ್ಣ. ಓಕೆ, ಬೇಕಾದ್ರೆ ಪ್ರಶಾಂತಿ ಸುಭಾಷ್ ಅವ್ರನ್ನ ಕೇಳಿ, ನಮ್ಮ ಜೊತೆಲಿ ಇದ್ರು. We always respected you. Thank you.